ತಂಬಾಕು ಮಾಡೋದ್ರಿಂದ ಕಬ್ಬಿನ ಇಳುವರಿ ಕೂಡ ಡಬಲ್.
ಡಬಲ್ ಆಗ್ತೈತೆ ಅದು.
30 ಮಾಡೋರು 60 ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು. 20 ಗುಂಟೆದಾಗ ಅಚ್ಕಿಟ ಪಡ್ರಿ.
ಹಾಂ,
20 ಗುಂಟೆದಾಗ ಸರ್ ಸರ್ ನಾ
ನೀವು ಸಗಣಿ ಗೊಬ್ಬರ ಅದು ಸಾಕಷ್ಟು ಕೊಡ್ತಿರ್ಬೇಕು.
ರಗಡ್ರಿ 80,000 ರೂಪಾಯಿ ತಂಬಾಕು ಮಾಡಿದನು, ಉಯ್ತ 35 ಟನ್ ಕಬ್ಬು ಮಾಡಿದನು.
ಹ್ಞೂ ಹಾಂ, ಓಕೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ತಿಳ್ಕೊಂಡು ಇವತ್ತೊಂದು ವಿಶೇಷವಾದ ವಿಡಿಯೋನ ಒಂದು <clears throat> ಕಬ್ಬಿನಲ್ಲಿ ಮಾಡ್ತಕ್ಕಂಥ ಒಂದು ತಂಬಾಕಿನ ಅಂತರ ಬೆಳೆಯ ಬಗ್ಗೆ ಒಂದಿಷ್ಟು ರೈತರಿಂದ ಇದರಿಂದ ಒಂದು ಅನುಕೂಲವನ್ನು ಅವರು ಯಾವ ರೀತಿ ಪಡ್ಕೊಳ್ತಾ ಇದ್ದಾರೆ ಹೇಗೆ ಅನ್ನೋದನ್ನು ಅವರ ಬಾಯಿಂದನೇ ಕೇಳೋಣ ಸ್ನೇಹಿತರೆ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಇದು ಯಾವ ಥರ ಅವರು ಇದರಿಂದ ಒಂದು ಲಾಭಾಂಶವನ್ನು ಒಂದು ಆದಾಯವನ್ನು ಪಡ್ಕೊಳ್ತಾ ಇದ್ದಾರೆ, ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ ಅಂತೆ ಕೇಳೋಣ ಬನ್ನಿ ಸ್ನೇಹಿತರೆ. ಈ ಅಂತರ ಎಷ್ಟು ಕೊಟ್ಟಿದ್ದೀರಿ ಸಾಲಿನ ಸಾಲಿಗೆ ಇದಕ್ಕೆ?
4 ಫುಟ್ ಅದ.
ಎಷ್ಟು ದಿನಕ್ಕೆ ಬರ್ತೈತ್ರಿ?
ಇದು 3.5-4 ತಿಂಗಳ ತನಕ ಬರ್ದಿದ್ದಿಲ್ಲ.
ಹಾಂ, ಯಾವ ತಿಂಗಳದಾಗ ಹಚ್ತೀರಿ ಇದನ್ನ?
ನಾವು ಹುಳ್ಳಿಗೆ ಹೋಗ್ಕೊಂಡು ಕಬ್ಬು ಲಾವಣಿ ಮಾಡಿದ್ವು.
ಹಾಂ,
ಅದ್ರ ನಂತರ ತಂಬಾಕು ಹಚ್ಚಿನಿ.
ಹುಳ್ಳಿಗೆ ಹೋದ ನಂತರ ಕಬ್ಬ ಮತ್ತು
ಪೈಲ ಕಬ್ಬು ಹಚ್ಚಿನಿ, ನಂತರ ತಂಬಾಕು ಹಚ್ಚಿನಿ ಹುಳ್ಳಿರಿಗೆ ಅಂದ್ರೆ.
ಕಬ್ಬು ತಂಬಾಕು ಹಚ್ಚಿ ಕಬ್ಬು ಎಷ್ಟು ದಿನಕ್ಕೆ ಹಚ್ತೀರಿ?
ಇಲ್ಲ, ಪೈಲ ಕಬ್ಬು ಹಚ್ಚಿನಿ.
ಹಾಂ
ಕಬ್ಬು ನಂತರ ಏನು ಮಾಡಿ ಕಬ್ಬು ಹಚ್ಚಿದ್ದು ಬೆಣ್ಣ ಮೇಲೆ ಮತ್ತೊಂದು ನೀರು ಬಿಡ್ತಾರ ಅನ್ಕ ನಾನು ತಂಬಾಕು ಹಚ್ಚಿನಿ.
ಹಾಂ, ಇದ್ರ ಕಬ್ಬು ಬೆಳವಣಿಗೆನೂ ಸಾಕಷ್ಟು ಆಗ್ತೈತಿ ಇದರಿಂದ.
ಆಯ್ತು ರೀ. ಇದು ಏನೋ ಫಲವತ್ತೈತಿ ಭಾಳ.
ಹ್ಞೂ ಹ್ಞೂ
ಇದು ಲಾಗೋಡ ಗರ್ಜಿಲ್ಲ ರೀ, ಲಾಗೋಡ ಗರ್ಜಿಲ್ಲ.
ಹಾಂ
ಮತ್ತೆ ಒಂದು ಸ್ವಲ್ಪ ಸ್ಪ್ರೇ ಮಾಡೋದು, ಎಣ್ಣೆ ಸ್ಪ್ರೇ ಮಾಡಿದ್ರೆ
ಹ್ಞೂ ಇಳುವರಿ ನಿಮ್ಗೆ ಎಷ್ಟು ಆದಾಯ ಎಷ್ಟು ಬರ್ಬೋದು ಇದರಿಂದ ಒಂದು ಎಕರೆದಾಗ ಅಂದಾಜು?
ಎಕರೆದಾಗ ಒಂದು ಕಡಿಮೆ ಅಂದ್ರೆ 1 ಲಕ್ಷ ಮ್ಯಾಲೆ ಬರ್ಬೇಕ್ರಿ, ಒಳಗಿನ ಬರಂಗಿಲ್ಲ ತಂಬಾಕದ.
ಲಕ್ಷ ಮೇಲೆ ಒಂದು ಲಕ್ಷ ಒಂದು.
ಹಾಂ, 1.5 ಲಕ್ಷ ತನಕ ಅಗ್ದಿ ಆರಾಮ ಆಗ್ಬೇಕು.
ಹ್ಞೂ, ಒಂದು ಕಬ್ಬು 50-60 ಟನ್ ಆರಾಮ.
ಅಗ್ದಿ ಮಿನಿಮಮ್ ಏನು ಹಿಂದೆ ಮನ್ಯಾಗ ಕುದ್ದೆ ಅಂದ್ರೂ 70 ಟನ್ ಕಬ್ಬು ಆಯ್ತು.
ಏನೂ ಗೊಬ್ಬರ ಕೊಡಿದ್ರು ಅಂದ್ರೆ ಈ ತಂಬಾಕಿನಿಂದ ಒಂದು ಭೂಮಿ ಫಲವತ್ತತೆ ಹೆಚ್ಚಾಗ್ತೈತಿ.
ಗೋವಾ ಕೊಡಿದ್ರೆ ನಡಿ ಇದು ಆಗ್ತೈತಿಲ್ಲ,
ಅದರಿಂದ ನಾವು ಯಾವುದೇ ಮೇಲಿನ ಗೊಬ್ಬರ ಹಾಕಲಿಲ್ಲ ಅಂದ್ರೂ ನಮಗೆ ಕಬ್ಬಿನ ಇಳುವರಿ ಕೂಡ ಜಾಸ್ತಿ ಸಿಗ್ತೈತಿ.
ನಡಿತೈತಿ, ಹೆಚ್ಚಾಯ್ತಿಲ್ಲ. ಈಗ ಅತ್ತ ನಾ ಖರೆ ಖರೆ ಲಾಗೋಡ ನೀಗಲಾರ್ಕ ಇದನ್ನ ಮಾಡ್ತೀನಿ.
ಈ ಪ್ರತಿ ವರ್ಷ ಇದನ್ನು ಮಾಡ್ತಾ ಬಂದೀರಿ ನೀವು, ನಿಮಗೆ ಲಾಭ ಆಕೋತೈತಿ.
ಹಾಂ, ವರ್ಷ ಈಗ 10-15 ವರ್ಷ ಮಾಡ್ತಾನೆ.
ಕಬ್ಬಿನಾಗ ಎಲ್ಲ ರೈತರು ಇದನ್ನು ಮಾಡ್ಬೋದು.
ಮಾಡ್ಬೋದು, ಅವ್ರು ಒಳ್ಳೆ ಬೇಕಾದ.
ಹ್ಞೂ,
ನಾವು ಹೇಳಿ ಅವ್ರು ಕೇಳಂಗಿಲ್ಲ ರೀ, ಏನು ಮಾಡೋದು.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಈ ನಿಮ್ಮ ಪರಿಚಯ ಅಷ್ಟು ಹೇಳಿಕೊಡ್ರಿ ನಮ್ಮ ಎಲ್ಲ ರೈತ ಬಾಂಧವರಿಗೆ. ಊರು?
ಮಲ್ಲಪ್ಪ ಶಿವಪ್ಪ ನಾಚ್ಬಿಡ್ರಿ ಸರ್.
ಹಾಂ,
ನಾವು ಕುರ್ನಿ ಊರವ. 10 ವರ್ಷ ಆತು ಇದನ್ನು ಬೆಳಿತೇನೆ.
ಪ್ರತಿ ವರ್ಷ ನಿಮಗೆ ಲಾಭಾಂಶ ಬಂದೈತಿ.
ಲಾಭಾಂಶ ಐತೆ, ಡಬಲ್ ಲಾಭ ಐತ್ರಿ.
ಹಾಂ ಹಾಂ, ಡಬಲ್ ಬೆನಿಫಿಟ್.
ಇದು ಕಬ್ಬು ಇನ್ನ ಇದು ತಿಳ್ಬರ್ ಕಬ್ಬು ಬರುವಾಗ ಆಟೋಮೆಟಿಕ್ ನಮ್ಗೆ ತಂಬಾಕು ಬಂದಿರ್ತೈತಿ.
ಹಾಂ, ಕಡಿಮೆ ಅವಧಿದಾಗ 4 ತಿಂಗಳದಾಗ ಇದರಿಂದ ನೀವು 1-1.5 ಲಕ್ಷ ತನಕ ಇದರಿಂದ ಬರ್ತೈತಿ.
ಹಾಂ, ಆರಾಮ ಪಿಕ್ ತೆಗಿಬೋದು.
ಅದರಿಂದ ಮುಂದೆ ಕಬ್ಬಿನಿಂದ 1 ಲಕ್ಷ 2 ಲಕ್ಷ,
ಕಬ್ಬಿನಿಂದ ಒಂದು ಹೆಚ್ಚು ಕಡಿಮೆ ಒಂದು 1.25 ಲಕ್ಷ 1.5 ಲಕ್ಷ ತನಕ ಬರ್ತೈತಿ.
ಅಂದರೆ ಎರಡು ಕೂಡಿ ಒಂದು ಎಕರೆದಾಗ ನೀವು 3 ಲಕ್ಷ ತನಕ ಇಳುವರಿ ಆದಾಯ ತಗೊಳ್ಳೋದಿರಿ ಪ್ರತಿ ವರ್ಷ.
ಹಾಂ, ಮಿನಿಮಮ್ ಬರ್ಬೋದು. ಹಾಂ, ತೆಗಿದ್ದೆ ನಾ ಬಿಡಂಗಿಲ್ಲ. ಹಾಂ, ಪ್ರತಿ ವರ್ಷ
ಕಬ್ಬು ಕೂಡ ಚೆನ್ನಾಗಿ. ಕಬ್ಬಿಗೆ ಈಗ ಏನೇನು ಈಗ ಗೊಬ್ಬರ ಏನೇನು ಮಾಡಿದ್ರಿ ಇದಕ್ಕೆಲ್ಲ ಈಗ?
ಬಡ್ಡ್ಯಾಗ DAP ಒಂದು ಚೀಲ ಹೋದಿನಿ.
ಹ್ಞೂ
ಅದ್ರ ನಂತರ ತಂಬಾಕು ಒಟ್ಟು ಕಬ್ಬಿಗೆ ಹಾಕೋದು ಕರೆ ತಂಬಾಕೇನು ಹೆಚ್ಚು ಹೋಗೋದಿಲ್ಲ.
ಹ್ಞೂ
ಹಿಂಗಾಗಿ ಅವತ್ತು ತಂಬಾಕು ಚಲೋ ಬರ್ತೈತಿ, ಒಂದು ಕಬ್ಬು ಚಲೋ ಬರ್ತೈತಿ. ಕಬ್ಬು ನೋಡಲ್ಲ ಹೆಂಗೈತಿ.
ಹ್ಞೂ, ಕಬ್ಬು ಚಲೋನ ಐತ್ರಲ್ಲ.
ಇಟ್ಟು ಬರೋದಕ್ಕೆ ಆಟೋಮೆಟಿಕ್ ತಂಬಾಕು ಹುಲ್ಲ ಆಗ್ತೈತಿ. ಏನು ಮುಂದೆ ಜಾಸ್ತಿ ಮರಿ ಹೊಡಿತೈತಿ ನಾವು.
ಹ್ಞೂ, ಇದ್ರದ್ದು ಕೆಲಸ ಏನು ಭಾಳ ಬೀಳ್ತೈತೇನು ರೀ?
ಭಾಳ ಇಲ್ಲ ತೊಳೆದ್ರೆ ಒಂದು ಸ್ವಲ್ಪ ಶ್ರಮ ಬೇಕಿಲ್ಲ.
ಸ್ಪ್ರೇಗಳಾಗಲಿ.
ಸ್ಪ್ರೇ ಬೇಕಲ್ಲ, ಒಂದು ನಾಲ್ಕು 4ರಿಂದ 5 ದಪತಿ ಔಷಧ ಇರ್ಬೇಕಾಯ್ತು.
ರೋಗ ಯಾವ್ಯಾವ ಬರ್ತಾವ್ರಿ?
ಅನ್ಸಿ ಜಿಗಿ ಬರ್ತೈತಿ.
ಹಾಂ.
ಜಿಗಿ ಬಿಟ್ಟರೆ ಮತ್ತೊಂದು ಏನಿಲ್ಲ.
ಹಾಂ, ಕೀಡಿ, ಹುಳ, ಉಪಡಿ ಅಂತ ಏನು ಬರ ಒಟ್ಟು
ಏನಿಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ. ಇಂಥ ಕೊಳೆ ಮಾತ್ರ ಮಗಲ್ ಕೊಳೆ ಬರ್ಕೊಡೋದಿಲ್ಲ.
ಜಿಗಿ ಸಲುವಾಗಿ ಒಟ್ಟು.
ಯಮಣ ಸ್ಪ್ರೇ ಮಾಡ್ಕೊತ ಹೋಗ್ತೀವಿ ಒಂದು 4ರಿಂದ 5 ದಪತಿ 6 ಕ್ಲಾಸ್.
ಹಾಂ.
ಹೌದು. ಮತ್ತು ಈ ತಂಬಾಕತೆ ಏನು ಮಾಡೋಕರ್ದಿಲ್ಲ. ಕಬ್ಬಿಗಟ್ಟೆ ನಾವು ಮಾಡ್ಕೊತ ಹೋದ.
ಈ ಕುಲ್ಲ ತಂಬಾಕು ಮಾಡ್ತಾರ ಅವ್ರಿಗೆ, ಈ ಕಬ್ಬಿನ್ಯಾಗ ಅಂತರ ಬೆಳೆ ತಂಬಾಕು ಮಾಡೋರಿಗೆ ಏನು ವ್ಯತ್ಯಾಸ ಏನ್ರಿ?
ವ್ಯತ್ಯಾಸ ಅಂದ್ರೆ ಈಗ ನಮಗೆ ಡಬಲ್ ಬೆಳೆ ಬರ್ತಾರೆ.
ಇಲ್ಲಿ ಕಬ್ಬು ಪ್ಲಸ್ ತಂಬಾಕು ಎರಡೂದ್ರಿಂದ ಇನ್ಕಮ್ ಇಲ್ಲಿ ತಗೋಬಹುದು.
ತಂಬಾಕು. ಹಾಂ ಹಾಂ ಅವ್ರ ಒಂದೇ ಒಂದೇ ತಗೋತಾರ.
ತಂಬಾಕು ಅಷ್ಟ ಮಾಡಿದ್ರೆ ತಂಬಾಕದಿಂದ ಬರ್ತಕ್ಕಂಥ ಇಳುವರಿ ಅಷ್ಟೇ ಸಿಗ್ತೈತಿ.
ಆಟ ಸಿಗ್ತೈತಿ ನಮಗೆ ಮತ್ತೆ.
ಇಲ್ಲಿ 12 ತಿಂಗಳದಾಗ ಇಲ್ಲಿ ಇದು ನಮಗೆ ಡಬಲ್ ಬೆನಿಫಿಟ್ ಅನ್ಬೋದು.
ಈಗ ಇನ್ನೊಂದ, ಈಗ ಕಬ್ಬು ಹೋಗೋದಿಲ್ಲ, ಮುಂದಿನ ವರ್ಷ ತಗೊಳ್ಳೋಣ ರೊಕ್ಕ. ಈಗ ಇಮಿಡಿಯೇಟ್ 3 ತಿಂಗಳು 4 ತಿಂಗಳ ಬರ್ತಾರಲ್ರಿ.
3-4 ತಿಂಗಳದಾಗ ಇದನ್ನ ನೀವು ಈ ಕಬ್ಬಿನ ಅರ್ಧ ಆದಾಯವನ್ನು ಇಲ್ಲೇ ಪಡ್ಕೊಂಡ್ರಿ ಈಗ.
ಈ ಕಬ್ಬಿನಟ್ಟು ಪೀಕ ಬಂದಿದೆ, ಅರ್ಧ ಆದಾಯ ಎಲ್ಲ.
ಹಾಂ.
ಕಬ್ಬಿನಟ್ಟು ಪೀಕ್ ಬಂದೈತಿ ನಂದು.
ಕಬ್ಬಿನ ಒಂದು 50 ಟನ್ ಕಬ್ಬಿನ ಲೆಕ್ಕ ಹಿಡಿದ್ರು 50 ಟನ್ನಿನ ವಜಾ ಈಗ ನಾವು ತಂಬಾಕದಾಗ ನೀವು ತಕೊಂಡಿರಿ.
ತಂಬಾಕಾಗ ಲಕ್ಷ 1.5 ಲಕ್ಷ ರೂಪಾಯಿ ಆರಾಮ ಆಯ್ತು. ಮತ್ತೇನ್ ಬೇಕಾಯ್ತು? ಅದು ಒಂದು ಸ್ವಲ್ಪ ತ್ರಾಸ ಐತೆ, ಆಗೋದಲ್ಲ.
ಎಲ್ಲ
ತಿಳಿಸಿ ಹೇಳಕ ಅವ್ರು ಎಷ್ಟು ಮಾಡ್ತಾರಲ್ಲ ಅಷ್ಟು ಪ್ರಯತ್ನ ಮಾಡಿದ್ರೆ ಚಲೋ, ಏನು ಕೆಟ್ಟ ಲಾಸ್ ಅಂತ ಇಲ್ಲ ಇಲ್ಲ.
ಮಾಡಿ ಲಾಸ್ ಅನ್ನೋದು ಏನಿದ್ರು ಏನು? ಹಾಂ.
ಅದು ಈಗ ಆಕಸ್ಮಿಕ ನಮ್ಮ ಮಳಿ ಬಂದು ಇದಾತ ತಿಳ್ಕೊಂಡು ಪವರ್ಫುಲ್ ಆಗೋಣ ಐತಿ, ಮತ್ತೆ ಉತ್ಪನ್ನ ಹೆಚ್ಚಾಯ್ತಿ ಕಬ್ಬಿಂದ.
ಹೆಚ್ಚಾಕೈತಿ. ಹಾಂ.
ಇದು ನಾವ
ಭೂಮಿಗೆ ಹಸಿರೆಲೆ ಗೊಬ್ಬರನೂ ಕೂಡ ಇದರಿಂದ ಸಿಗ್ತೈತಿ.
ಹಾ ತಯಾರಾಯ್ತು.
ನೀವು ಕುಳೆ ಎಲ್ಲ ಮುರಿದೋಗ್ಯೋದ್ರಿಂದ.
ತಯಾರಾಯ್ತು ನೋಡಿ, ಎಷ್ಟು ಬಂದೈತಿ ನೋಡಿ.
ಹಾಂ, ಇಲ್ಲೆಲ್ಲ ಸಾಕಷ್ಟು ಬಿದ್ದೈತ್ರಿಲ್ಲ.
ಇದರಿಂದ ನಮಗೆ ಇನ್ನು ಕಬ್ಬು ಅಗದಿ ಪದ್ಧತಿ ಕೊಲಿ ತೆಗೆದೈತಿ ಕಬ್ಬು ಹರಿದ್ರ. ಇದನ್ನ ನೋಡೋದಿಲ್ಲ, ಒಟ್ಟು ನೀರು ಹಸ್ಕೊತ ಹೋಗ್ಬಿಡು. ಅಷ್ಟೇ.
ಕಬ್ಬು ಚೆನ್ನಾಗಿ ಬರ್ತೈತಿ ಬಿಡ್ರಿ. ನಾವು ಕೆಲವೊಂದು ಕಡೆ ನೋಡ್ಕೊಂಡಿದ್ದೀವಿ ರೀ.
ಏ, ಕಬ್ಬು ಭಾಳ ಬಂದ.
ಆದ್ರೂ ನಮ್ಮ ರೈತರಿಗೆ, ನಮ್ಮ ರೈತ ಬಾಂಧವರಿಗೆ.
20 ಗುಂಟೆದಾಗ ಅಚ್ಕಿಟ ಪಡ್ರಿ.
ಹಾಂ.
20 ಗುಂಟೆದಾಗ ಸರ್ನ 70, 80,000 ರೂಪಾಯಿ ತಂಬಾಕು ಮಾಡಿದನು.
ಹಾಂ.
ಉಯ್ತ 35 ಟನ್ ಕಬ್ಬು ಮಾಡಿದನು.
ನೋಡ್ರಿ, ಡಬಲ್ ಅದ.
ಬರೀ 20 ಗುಂಟೆದಾಗ.
ಹಾಂ.
ಮತ್ತು ಇದಕ್ಕಿಂತ ಮುಂದೆ ಏನು ಬೇಕಾಯ್ತು?
ಕಬ್ಬಿನ ಆದಾಯನೂ ಜಾಸ್ತಿ ಆಗ್ತೈತಿ, ಟನೇಜ್ ಇಳುವರಿ ಜಾಸ್ತಿ ಆಗ್ತೈತಿ.
ಜಾಸ್ತಿ ಆಯ್ತು.
ಮತ್ತು ತಂಬಾಕದಿಂದ ಮತ್ತು ಈ ತಂಬಾಕು ನೋಡ್ಬೇಕಾದ್ರೆ ಹೆಚ್ಚು ಕಡಿಮೆ 6-7 ಫುಟ್ ತಂಬಾಕು ಬೆಳ್ಕೊಂಡೈತ್ರಿ ಇದು.
ಇಳುವರಿ ವಜನ್ ಭಾಳ ಬರ್ತೈತಿ ಕಬ್ಬು. ಹಾಂ, ಆರಾಮ.
ಆದ್ರೂ ಕಬ್ಬು ಒಳಗೆ ಯಾವುದೇ ಒಂದು ತೊಂದರೆನೂ ಆಗಿಲ್ಲ ರೀ.
ಇಲ್ಲಿ ನೋಡ್ರಿ, ಇಲ್ಲಿ ಇದು ಸಾಡಿ ಐತ್ರಿ ಕಬ್ಬು ತಂಬಾಕ.
ಎತ್ತರ ಐತ್ರಿಲ್ಲ.
ಒಂದ್ಕಿಂತ ಒಂದು ಮಳ ಹೆಚ್ಚೈತಿ.
6-7 ಫುಟ್ ಇರ್ಬೋದು ರೀ.
ಹಾಂ, 6 ಫುಟ್ ಮಿನಿಮಮ್. ಮತ್ತೆ ಇದನ್ನ ಈ ಕೆಳಗಿನ ಎಲ್ಲಿ ಹಂಗೆ ಮ್ಯಾಗಿನ ಎಲ್ಲಿ ಬರ್ಬೇಕು ಅಂದ್ರೆ ಅದು ಚಂದ.
ಹಾಂ ಹಾಂ.
ಅಂದ್ರೆ ಅದ್ರ ಸ್ವಲ್ಪ ನಾವು ಲಾಭ.
ಎಷ್ಟು ಎಲಿ ಕಾಯ್ತೀರಿ ನೀವು ಅಂದಾಜು?
18ರಿಂದ 20, 25 ಮಸ್ತ್ ಬಂದೈತ್ರಿ ಒಟ್ಟಿನ. ಏ ತ್ರಾಸ ಇಲ್ಲ ಬೆಳೆ. ಏನೋ ಒಂದು 4 ರೂಪಾಯಿ ಡಬಲ್ ಹುಡ್ತೈತಿ ಇದ್ರಾಗ.
ಖರ್ಚು ಕಡಿಮೆ ಏನ್ರಿ?
ಖರ್ಚು ಕಡಿಮೆ ಐತ್ರಿ. ಖರ್ಚು ಭಾಳ ಬರೋದಿಲ್ಲ.
ಕಬ್ಬು ಈ ಥರ ಒಳಗೆ ಸಿಕ್ಕ ಏನೋ ಕಬ್ಬು ಬರಬಾರ್ದು.
ಕಬ್ಬು ನೋಡ್ರಲ್ಲ,
ಆ್ಯಕ್ಚುಲಿ ನೋಡ್ಬೇಕಾದ್ರೆ ಕಬ್ಬು ಚಲೋನ ಐತ್ರಿ.
ಈ ಕಬ್ಬಿನ ಕೆಟ್ಟ ಐತ್ರಿ ಅದು.
ಕಬ್ಬಿಗೂ ಯಾವುದೇ ಒಂದು ರೋಗ ಕೂಡ ಇಲ್ಲ.
ಇಲ್ಲ ಇಲ್ಲ, ಕಬ್ಬಿಗೂ ರೋಗಿಲ್ಲ, ತಂಬಾಕು ರೋಗ ಬರ್ಗೋತಿಲ್ಲ. ಒಟ್ಟು ಒಂದು 3-4-5 ರೂಪಾಯಿ ಲಾಗೋ ಇದು ಔಷಧ ಬಿಡೋದು. ನೋಡಿ ತಂಬಾಕು.
ತಂಬಾಕು ಒಂದು ಎಕರೆದಾಗ ಎಷ್ಟು ಕ್ವಿಂಟಲ್ ಇಳುವರಿ ಬರ್ಬೋದು ರೀ ಇದು?
ಇದು ಸರ್ ಸಾಧಾರಣ ಒಂದು 15 ಕ್ವಿಂಟಲ್ ತಕರೆ ಬರ್ಬೋದು.
15 ಕ್ವಿಂಟಲ್. ಈಗ ಒಂದು ಕ್ವಿಂಟಲ್ ದರ ಅಥವಾ 1 ಕೆಜಿ ದರ ಏನೈತ್ರಿ ಈಗ?
ಕ್ವಿಂಟಲ್. ಇದು ಮಿನಿಮಮ್ ಕಡಿಮೆ ಅಂದ್ರೆ ಒಂದು 100 ರೂಪಾಯಿ ಕೆಜಿ ಮಾರ್ಬೇಕು.
ಹೆಚ್ಚಂದ್ರೆ
ಹೆಚ್ಚಂದ್ರೆ ಒಂದು ಹೈಯೆಸ್ಟ್ 150 ಮಾರ್ಬೇಕು.
ಒಂದು ಈ ವರ್ಷ ಅಂತೂ ಸಾಕಷ್ಟು ದರ ಇರ್ಬೋದು, ರೇಟ್ 150ರ ತನ ಹೋಗ್ಬೋದು ಅಂದಾರ.
ಏ ಹೌದು ಹೌದು. ಹಾಂ, 150
15 ಕ್ವಿಂಟಲ್ ಅಂದ್ರೆ ನಿಮ್ಗೆ ಜಾಸ್ತಿ ನಮ್ಮ ತರಗಲ್ಲಿ ನೋಡ್ಬೇಕಾದ್ರೆ 2 ಲಕ್ಷ ಆಯ್ತಿರ್ಲ.
ಆಗ್ಬೋದು, ಎಕರೆಗೆ ಆಗ್ಬೋದು, ಏನು ತಪ್ಪಲ್ಲ.
ಮತ್ತು ಕಬ್ಬಿನಿಂದ ನಾವ್ ಎಲ್ಲಿ 2 ಲಕ್ಷ ತೊಗೊಳದೇವ್ರಿ?
ಹೌದು, ಮತ್ತೆ ಅದಕ್ಕೆ ಅದನ್ನ ಅಲ್ಲಿ ಇಟ್ಬಿಡುದು ಇದು ಮಾಡೋದು.
ಅದು 12 ತಿಂಗಳ ಬೆಳೆ ಒಂದ್ ಕಬ್ಬಿನಿಂದ ನಮಗೊಂದು ಲಕ್ಷ ಆದಾಯ ಬರಾನಿಲ್ಲ. 30 ಟನ್ ನಾವು ಮಾಡ್ಕೊಳ್ಳೋದೇವು ಫುಲ್ಲ.
ಬರಂಗಿಲ್ಲ ಬರ. ಮತ್ತೆ ಅದ್ರೊಳಗೆ ಇದು ಉಪಬೆಳೆ ಇಲ್ಲ ಅದ.
ಉಪಬೆಳೆ ಒಳಗೆ ನೀವು ಒಂದು 2 ಲಕ್ಷ ತನ ಇನ್ಕಮ್ ಅಂದ್ರೆ ಭಾಳ ಅತಿರೇಕ ಆತ್ರಿ ಇದು.
ಹೌದು, ಇದು ಇದು ಪ್ರತಿ ವರ್ಷ 10 ವರ್ಷ ಮಾಡ್ತಾನ್ರಿ ಸರ್ ಅದು.
ಹಾಂ ಹಾಂ
ಹಾಂ, 10 ವರ್ಷ ಆತು ಸರ್ ಸರ್ ಹೈಯೆಸ್ಟ್
ಮತ್ತು ಈ ತಂಬಾಕು ಮಾಡೋದಂದ್ರೆ ಕಬ್ಬಿನ ಇಳುವರಿ ಕೂಡ ಡಬಲ್.
ಡಬಲ್ ಆಗ್ತೈತೆ ಅದು.
30 ಮಾಡೋರು 60 ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು, ಏನು ಅಡ್ಡಿಲ್ಲ.
ಯಾವುದೇ ಹೆಚ್ಚಿನ ಗೊಬ್ಬರ ಕೊಡ್ಲಿಲ್ಲ ಅಂದ್ರೂ ಆಗ್ತೈತ್ರಿ.
ಹಾಂ, ಪ್ರೋಸೆಸ್ ಒಟ್ಟು ನೀ ಇದನ್ನು ಇದು ಸಾಲ ಗೊಬ್ಬರ ಏನು ಮಾಡ್ತಾರಲ್ಲ, ಇದು ಅಗದಿ ಪದ್ಧತಿ ಹರಗೋದೈತಿ, ಬಿಟ್ಬಿಡು.
ಹಾಂ, ನೀವು ಸಗಣಿ ಗೊಬ್ಬರ ಅದು ಸಾಕಷ್ಟು ಕೊಡ್ತಿರ್ಬೇಕು.
ಹಾಂ, ರಗಡ್ರಿ.
ಹ್ಞೂ, ಸಗಣಿ ಗೊಬ್ಬರ ಜಾಸ್ತಿ.
ಸಗಣಿ ಗೊಬ್ಬರದಿಂದ ಹೇಳ್ತೈತಿ.
ಹಾಂ, ಹೆಚ್ಚು ರಾಸಾಯನಿಕ ಏನು ಹೆಚ್ಚು ಬಳಸಂಗಿಲ್ಲ.
ರಾಸಾಯನಿಕ ಹೆಚ್ಚು ಬಳಸಂಗಿಲ್ಲ ರೀ.
ಹಾಂ ಹಾಂ
ಅದ್ರ ಏನಾಯ್ತು ರೀ, ಏನೋ ಒಂದು ವಿಶೇಷ ಒಂದಿಟ್ಟು ಒಂದು ಲ್ಯಾಕಲ್ಲಿ ಇರ್ಲತ್ತ ಒಂದು ಮಿನಿಮಮ್ ಕೂಡಿಸ್ಬಿಡ್ತಾನೆ ಅಷ್ಟೇ, ಅದ್ರ ಮುಂದಿಲ್ಲ.
ಹ್ಞೂ ಸ್ವಲ್ಪ ನಾಟಿ ಮಾಡೋದ್ನಾಗ DAP ಆಗಿರ್ಬೋದು, ನಂತರ ಯೂರಿಯಾ ಆಗಿರ್ಬೋದು.
ಹಾಂ, ಅಷ್ಟೇ. ಒಟ್ಟು ಒಂದು ಚೀಲ DAP ಹೋಗಿದ್ರೆ ಒಂದು ಚೀಲ ಯೂರಿಯಾ ಹೋಗಿದ್ರೆ ಕಲಾಸ್. ಇದ್ರ ಮುಂದೆ ಏನು ಮಾಡಿ ಏನು ಮಾಡಿ
ಈ ಥರ ಮುಂದೆ ಏನೂ ಮಾಡಿಲ್ಲ. ಯಾವುದೇ ಈ ಕಬ್ಬಿನ ಸಲುವಾಗಿ ತಂದು ಏನೋ ಕೆಲಸ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕಬ್ಬು ಇನ್ನು ನಂತರ ತಗೋದಿ.
ಕಬ್ಬಿಗೆ ಮಾಡುವಂಥ ವ್ಯವಸ್ಥೆ ತಂಬಾಕಕ್ಕೆ ಆಕೈತಿ, ತಂಬಾಕಕ್ಕೆ ಮಾಡುವಂಥ ವ್ಯವಸ್ಥೆ ಕಬ್ಬಿಗೆ ಆಗ್ತೈತಿ.
ಹಾಂ, ಕಬ್ಬಿಗೆ ಆಗತೈತಿ.
ಇದಕ್ಕೆ ಮಾಡ್ರು ಅದಕ್ಕೆ ಮಾಡಿದಂಗೆ, ಅದಕ್ಕೆ ಮಾಡ್ರು ಇದಕ್ಕೆ ಮಾಡಿದಂಗೆ.
ಈ ಬೇರಂತೂ ಬಂದಿರ್ತಾವೆ, ಜಕ್ಕೋತಿದ್ರಲ್ಲ, ಅದೇನು ಖರ್ಚಿಲ್ಲ.
ಹೌದ್ರಿ.
ಅದಕ್ಕೆ ಸ್ಪೆಷಲ್ ಮಾಡ್ಬೇಕಂತ ಏನಿಲ್ಲ.
ಈ ಅಂತರ ಎಷ್ಟು ಕೊಟ್ಟಿದ್ದೀರಿ ಸಾಲಿನ ಸಾಲಿಗೆ ಇದಕ್ಕೆ?
4 ಫುಟ್ ಅದ.
4 ಫುಟ್ ಇದ್ರೂ ಇಷ್ಟೊಂದು ಎಲ್ಲ ಫುಲ್ ಫಿಲಪ್ ಆಗಿದಾವ್ರಿ ಎಲ್ಲ ಕಡೆ.
ಹೌದು ಹೌದು, ಸಾಲಿನ ಸಾಲಿಗೆ ಒಟ್ಟು 4 ಫುಟ್ ಇದ್ರ ಅದು 3 ಲಕ್ಷ ರೂಪಾಯಿ ಆದಾಯ ಅಂತೂ ಗಚ್ಚಿ ಒಂದು ಎಕರೆದಾಗ ಎಲ್ಲಾನು ತೆಗೆದು.
ಚೆನ್ನಾಗಿ ಬಂದೈತಿ. ಒಂದು ಎಕರೆದಾಗ ನೀವು ಎಲ್ಲ ಖರ್ಚು ತೆಗೆದ ನಿಮಗೆ ಅಟ್ಟು ಉಳಿತಿರ್ಬೇಕು, ಆರಾಮ ಆಗ್ತೈತಿ.
ಏನು ವಿಚಾರ ಮಾಡೋ ಗರ್ಜಿಲ್ಲ.
ತಂಬಾಕು ಬೆಳೆ ನೋಡ್ಬೇಕಾದ್ರೆ ಆ ಟೈಪ್ ಐತಿರ್ಲಿ ಅದು. ಎಕರೆಗೆ ನೀವು 15-20 ಕ್ವಿಂಟಲ್ ತನಕ ನೀವು ಇಳುವರಿ ತಕ್ಕುವಂಥ ತಂಬಾಕು ಬೆಳೆ ಕಾಣ್ತೈತ್ರಿ.
ಇಲ್ಲಿ ಇಲ್ಲಿ ನೋಡ್ರಿ, ಈ ತಂಬಾಕು ಹಾಕಿರ್ತೀರಿ.
ಒಂದೊಂದು ಎಲೆನ ನಾವು ಒಂದೊಂದು ಪಾವು ಕೆಜಿ ಇರುವಷ್ಟು.
ಇದು ನೋಡ್ರಿ, ಎಟ್ಟು ಎತ್ತರ.
ಹ್ಞೂ
ಮತ್ತೆ ಇದು ಇದ್ರ ಮೇಲೆ ಇದೆ ನೋಡು.
ಹ್ಞೂ ಒಂದು ಮನುಷ್ಯನ ಎತ್ತರಕ್ಕಿಂತನೂ ಜಾಸ್ತಿ
ಏ ಜಾಸ್ತಿ ಐತ್ರಿ, 1 ಫುಟ್ ಹೆಚ್ಚು ಐತಿ. ಮತ್ತೆ
ತಂಬಾಕು ಬೆಳೆ.
ಎಲ್ಲ ರೈತರಿಗೆ ಬೇಕಾದಾಗ ಕೆಲಸ ಮಾಡೋದಿಲ್ಲತ್ತೆ ಅನ್ನೋದಿಲ್ಲ, ಮಾಡ್ಬೇಕಾಗ್ತೈತಿ ಕೆಲಸ.
ಹ್ಞೂ ಹ್ಞೂ
ಮತ್ತೆ ಬರೇ ನಾವು ಇಲ್ಲಿ ತಂಬಾಕು ಹಚ್ಚೋದು, ಬಸ್ ಸ್ಟ್ಯಾಂಡ್ ಹೋಗಿ ಕೂತ್ರೆ ಕೆಲಸ ಆಗಲ್ಲ ಅದು.
ಹ್ಞೂ
ಹಾಂ, ಬಸ್ ಸ್ಟ್ಯಾಂಡ್ ಕುಂಡೋದ ಅನ್ಕತ ಇಲ್ಲ ಅನ್ನೋದಿಲ್ಲ.
ಹ್ಞೂ ಇನ್ನೇನು ಇಷ್ಟು ಎತ್ತರ ಕಾದಿರಿ
ಇದು ಬೀಜ ಇದ್ರಿ ಸರ್, ನಾ ಬೀಜನೂ ಕೊಂಡ್ತಾರ ಹೋಗಂಗಿಲ್ಲ.
ಬೀಜಕ್ಕೆ? ಹಾಂ
ಈಗ ಸರ್ ಇದ್ರ ಮೇಲೆ ಬರೀ ಒಂದು 10 ರೂಪಾಯಿ ಬೀಜದಾಗ 20 ಎಕರೆ ಹಚ್ಬೋದು ನಾವು.
ಹಾಂ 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 ಕಡಿಮೆ ಬೀಜದಾಗ ಅಂದ್ರೆ ಬೀಜದ ಖರ್ಚು ಕೂಡ ಇಲ್ಲ ಇದಕ್ಕೆ.
ಕಡಿಮೆ ಬೀಜ 10 ರೂಪಾಯಿ ರೀ.
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಒಂದು ಒಳ್ಳೆ ಮತ್ತೆ ಒಂದು ಒಳ್ಳೆ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.